ನಮಸ್ಕಾರ, Kirik Keerthi ಅಂತ. ಕನ್ನಡ ಸಿನಿಮಾಗಳು ಓಡ್ತಿಲ್ಲ, ಬೇರೆ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ಕನ್ನಡ ಸಿನಿಮಾಗಳಷ್ಟು ಹಿಟ್ ಆಗಲ್ಲ, sandalwood ಇಂಡಸ್ಟ್ರಿ ಬೇರೆ ಇಂಡಸ್ಟ್ರಿ ಅಷ್ಟು ಬೆಳೆದಿಲ್ಲ, ಹೀಗೆ ಬೇಕಾದಷ್ಟು ಮಾತುಗಳನ್ನ ಹೇಳ್ತೀವಿ, ಹೇಳ್ತಾರೆ, ಅದು ನಿಜಾನೂ ಇರಬಹುದು. ಆದರೆ ಅದು ಯಾಕೆ ಹಂಗಾಗ್ತಿದೆ? ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳೇ ಬರ್ತಿಲ್ವಾ? ಹಾಗಾದರೆ ಕನ್ನಡಿಗರ ಸಿನಿಮಾಗಳನ್ನೇ ನೋಡ್ತಾ ಇಲ್ವಾ? ಅಥವಾ ಕನ್ನಡಿಗರಿಗೆ ಕನ್ನಡ ಸಿನಿಮಾಗಳನ್ನ ಗೆಲ್ಲಿಸಬೇಕು ಅನ್ನೋ ಆಸೆ ಇಲ್ವಾ? ಎಲ್ಲ ಇದೆ. ಆದರೆ ಈ Piracy ಅನ್ನೋ ಒಂದು ಶತ್ರು ಕನ್ನಡ ಸಿನಿಮಾನ ಕಾಡ್ತಾ ಇದೆ. ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ಗೊತ್ತಾಗ್ತಿಲ್ಲ ಅಂತಂದ್ರೆ, ಸಿನಿಮಾ ಪೈರಸಿ ಆಗಿಬಿಟ್ರೆ 30 ರೂಪಾಯಿಗೆ CD ತಂದು ಪಿಕ್ಚರ್ ನೋಡ್ಬೋದು, ಅಥವಾ ಟಾರೆಂಟಲ್ಲಿ ಸಿನಿಮಾ ಅಪ್ಲೋಡ್ ಆದ ತಕ್ಷಣ ಡೌನ್ಲೋಡ್ ಮಾಡಿಕೊಂಡು ಒಂದು 600 MB 700 MB ಇರೋದನ್ನ ಲ್ಯಾಪ್ಟಾಪಲ್ಲೋ ಆಮೇಲೆ ಮೊಬೈಲಲ್ಲೋ ಅಥವಾ ಮನೇಲಿ ಟಿವಿನಲ್ಲೋ ಹೋಮ್ ಥಿಯೇಟರ್ನಲ್ಲೋ ಹಾಕೊಂಡು ಸಿನಿಮಾ ನೋಡ್ಬೋದು. ಈ ಮೈಂಡ್ಸೆಟ್ಗೆ ಕನ್ನಡಿಗರು, ಎಲ್ಲರೂ ಅಲ್ಲ, ಕೆಲವು ಕನ್ನಡಿಗರು ಲಾಕ್ ಆಗಿರೋದೇ ನಮ್ಮ ಕನ್ನಡ ಇಂಡಸ್ಟ್ರಿ ಹಿಂಗೆ ಕೆಳಗೆ ಹೋಗ್ತಾ ಇರೋದಕ್ಕೆ ಕಾರಣ. ತೆಲುಗು ಅಥವಾ ತಮಿಳ್ ಇಂಡಸ್ಟ್ರಿ ನೋಡಿದ್ರೆ ನಾವು ಅವರಿಗೆ ಸಿನಿಮಾ ನೋಡೋದು ಒಂಥರ ಪ್ರತಿನಿತ್ಯದ ಕೆಲಸ ಅನ್ನೋ ಹಾಗೆ. ಕನ್ನಡಿಗರು ಅಷ್ಟು ಸಿನಿಮಾ ಹುಚ್ಚೂ ಇಲ್ಲ, ಆ ಥರ ಸಿನಿಮಾ ನೋಡೋಕೆ ನಮ್ಮ ಕೈಲಿ ಸಾಧ್ಯನೂ ಇಲ್ಲ ಬಿಡಿ. ಆದರೆ ಅಪರೂಪಕ್ಕೆ ನೋಡುವ ಸಿನಿಮಾನಾದರೂ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ ನಮ್ಗೆ ಯಾಕೆ ಅನ್ಸಲ್ಲ? ಬೇರೆ ಇಂಡಸ್ಟ್ರಿಗಳ ಬಗ್ಗೆ ಹೆಮ್ಮೆಯಿಂದ ಮಾತಾಡ್ತೀವಿ, ಅಯ್ಯೋ ಅದು ಸೂಪರ್ ಗುರುವೇ, ತೆಲುಗುಲ್ ಹಂಗಿರುತ್ತೆ, ತಮಿಳಲ್ಲಿ ಹಿಂಗಿರುತ್ತೆ ಅಂತೀವಿ. ಕನ್ನಡನೂ ಹಂಗಾಗಬೇಕು ಅಂತ ನಾವು ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಈ ಪೈರಸಿಯನ್ನು ಸಪೋರ್ಟ್ ಮಾಡ್ತಿರೋದು ಇಂಡೈರೆಕ್ಟ್ ಆಗಿ ನಾವೇ. ಯಾಕೆ ಬೇರೆ ಕಡೆ ಆ ಪೈರಸಿ ಅಷ್ಟೊಂದು ಹಿಟ್ಟಾಗಲ್ಲ? ಯಾಕಂದ್ರೆ ಅವರಿಗೆ ಆ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅನ್ನೋ ಆಸೆ ಇರುತ್ತೆ. ಕನ್ನಡದವರಲ್ಲಿ ಯಾಕಿಲ್ಲ ಅದು? ಯಾಕೆ ಟಾರೆಂಟು ಅಥವಾ ಯೂಟ್ಯೂಬಲ್ಲಿ ಫುಲ್ ಮೂವಿ ಇದೆಯಾ? ಯಾಕೆ ಕೆಂಡಸಂಪಿಗೆ ಟಾರೆಂಟಲ್ಲಿ ಸಿಗುತ್ತೆ, ಆಟಗಾರ ಟಾರೆಂಟಲ್ಲಿ ಸಿಗುತ್ತೆ, ಮತ್ತಿನ್ಯಾವುದೋ ಸಿನಿಮಾ ಆ ಸೆನ್ಸಾರ್ ಕಾಪಿ ಅನ್ನೋ ಹೆಸರಿನಲ್ಲಿ ಸಿನಿಮಾಗಳು ಅದು ಹೆಂಗೆ ಸಿಗುತ್ತೋ ಗೊತ್ತಿಲ್ಲ ನನಗೆ. ಸೆನ್ಸಾರ್ ಕಾಪಿ ಅಂತ ಬರ್ದಿರುತ್ತೆ ಅದ್ರ ಮೇಲೆ, ಅದು ನಿಮಗೆ ಇಂಟರ್ನೆಟ್ಟಲ್ಲಿ ಸಿಗುತ್ತೆ, DVD ಆಗಿ ಸಿಗುತ್ತೆ. ಹೆಂಗ್ ಸಿಗುತ್ತದು? ಎಲ್ಲಿಂದ ಲೀಕ್ ಆಗ್ತಿದೆ? ಪೊಲೀಸ್ನವ್ರಿಗೆ ಈ ಪೈರಸಿಯನ್ನ ಪತ್ತೆ ಹಚ್ಚೋಕೆ ಸಾಧ್ಯವೇ ಆಗ್ತಿಲ್ವಾ? ಅಥವಾ ನಮ್ಮ ಫಿಲ್ಮ್ ಇಂಡಸ್ಟ್ರಿಯವ್ರ ಅವ್ರ ಮೇಲೆ ಪ್ರೆಷರ್ ಹಾಕ್ತಾ ಇಲ್ವಾ? ಎಂತೆಂಥ ಕೇಸ್ಗಳನ್ನ ಹಿಡಿದಾಕ್ಬಿಡ್ತಾರಂತೆ ಕರ್ನಾಟಕ ಪೊಲೀಸ್ನವರು. ಅಂಥದ್ರಲ್ಲಿ ಈ ಒಂದು ಪೈರಸಿಯ ಮೂಲ ಹಿಡಿಯಕ್ಕಾಗಲ್ವಾ? ಯಾರೋ ಒಬ್ಬ ಅಪ್ಲೋಡ್ ಮಾಡ್ತಾನೆ ಅಂತಂದ್ರೆ ಅದು ಎಲ್ಲಿಂದ ಅಪ್ಲೋಡ್ ಆಗಿದೆ, IP address ಏನು, ಅದು ಎಲ್ಲಿ ಟ್ರ್ಯಾಕ್ ಆಗಿದೆ, ಯಾರು ಅವನು ಅಪ್ಲೋಡ್ ಮಾಡಿದ್ದು ಅಂತ ಹಿಡಿದ್ರೆ ಅವನು ಮೂಲ ಹಿಡ್ಕೊಂಡು ಅದನ್ನ ಪತ್ತೆ ಹಚ್ಚೋಕೆ ಸಾಧ್ಯ ಆಗ್ತಾ ಇಲ್ವಾ? ನಾವು ಕನ್ನಡಿಗರು ಮೊದಲೇನ್ ಮಾಡ್ಬೇಕು ಗೊತ್ತಾ? ನಾವು ಆ ಥರದ ಸಿನಿಮಾಗಳನ್ನ ಪೈರಸಿಯಿಂದ ಬರೋ ಸಿನಿಮಾಗಳನ್ನ ನೋಡೋದನ್ನ ಬಿಟ್ಟರೆ ಮಾತ್ರ ಕನ್ನಡ ಸಿನಿಮಾ ಉದ್ಧಾರ ಆಗಕ್ಕೆ ಸಾಧ್ಯ ಆಗುತ್ತೆ. ಅದರ ಹಿಂದೆ ಸಾಕಷ್ಟು ಜನರ ಬೆವರಿರುತ್ತೆ ಸ್ವಾಮಿ, ಕಷ್ಟಪಟ್ಟಿರ್ತಾರೆ, ಅವ್ರ ಹೊಟ್ಟೆ ಪಾಡೋದು, ಅವ್ರ ಜೀವನ.
ಹೀರೋಗಳು ಕೋಟಿ ಕೋಟಿ ತಗೋತಾರೆ. ಹೀರೋಗಳ ಬಗ್ಗೆ ಯೋಚನೆ ಬಿಟ್ಬಿಡಿ ಸ್ವಾಮಿ, ಅವ್ರು ಎಷ್ಟಾನ ತಗೊಂಡೋಗ್ಲಿ ಹೀರೋ ಹೀರೋಯಿನ್ಗಳು. ಅಲ್ಲಿ ಹಿಂದ್ಗಡೆ ಒಬ್ಬ ಲೈಟ್ ಬಾಯ್ ಇರ್ತಾನೆ, ಒಬ್ಬ ಮೇಕಪ್ ಮ್ಯಾನ್ ಇರ್ತಾನೆ, ಒಬ್ಬ ಜೂನಿಯರ್ ಆರ್ಟಿಸ್ಟ್ ಇರ್ತಾನೆ, ಒಬ್ಬ ಸೈಡ್ ಡ್ಯಾನ್ಸರ್ ಇರ್ತಾನೆ. ಅವ್ರುಗಳ ಕಷ್ಟ ಅರ್ಥ ಮಾಡ್ಕೊಳ್ಳಿ. ನಾವು ಹಿಂಗೆಲ್ಲ ಮಾಡಿ ಸಿನಿಮಾಗಳು ಸೋತ್ರೆ ಕನ್ನಡದಲ್ಲಿ ಸಿನಿಮಾಗಳು ಬರೋದು ಕಮ್ಮಿ ಆಗುತ್ತೆ. ಯಾವಾಗ ಸಿನಿಮಾಗಳು ಬರೋದು ಕಮ್ಮಿ ಆಗುತ್ತೋ ಅದ್ರ ಹಿಂದೆ ಕೆಲಸ ಮಾಡೋ ಆ ಕಾರ್ಮಿಕರಿಗೆ ತೊಂದರೆ ಆಗುತ್ತೆ. ಯಾವಾಗ ಕಾರ್ಮಿಕರಿಗೆ ತೊಂದರೆ ಆಗುತ್ತೋ ಆವಾಗ ಸಿನಿಮಾಗಳು ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ನಾವು ಶಾಶ್ವತವಾಗಿ ಬೇರೆ ಸಿನಿಮಾಗಳಿಗೆ ಏನು ಡಿಪೆಂಡ್ ಆಗಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ದಯವಿಟ್ಟು ದಯವಿಟ್ಟು ಪೈರಸಿ ಸಿನಿಮಾಗಳನ್ನ ಪ್ರಮೋಟ್ ಮಾಡಬೇಡಿ. ಪೈರಸಿಯಲ್ಲಿ ಸಿನಿಮಾ ನೋಡಬೇಡಿ. DVDಯಲ್ಲಿ ತಂದು ಕದ್ದು ಥಿಯೇಟ್ರ್ ಪ್ರಿಂಟು, ಲ್ಯಾಬ್ ಪ್ರಿಂಟು ಆ ಥರದಲ್ಲಿ ಸಿನಿಮಾಗಳನ್ನು ನೋಡಿ ಸಿನಿಮಾ ನೋಡೋ ಆ ಒಂದು ಮಜಾನ ಹಾಳು ಮಾಡ್ಕೋಬೇಡಿ. ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾಗಳನ್ನು ನೋಡಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ. ಸಿನಿಮಾ ಅಂದರೆ ಕನ್ನಡನಾ, ಕನ್ನಡ ಸಿನಿಮಾ ಅಂದರೆ ಅದೇ ಕನ್ನಡನಾ? ಹಂಗಲ್ಲ, ಅದು ಒಂದು ಭಾಗ. ತುಂಬ ಪ್ರಮುಖ ಮಾಧ್ಯಮ ಸಿನಿಮಾ. ಕನ್ನಡವನ್ನು ಉಳಿಸ್ಲಿಕ್ಕೆ ಸಿನಿಮಾದ ಪಾತ್ರವು ಬಹಳ ದೊಡ್ಡದಿದೆ. ದಯವಿಟ್ಟು ಆ ಕಾರಣಕ್ಕೆ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ, ಕುಟುಂಬ ಸಮೇತ ಹೋಗಿ ನೋಡಿ, ಕನ್ನಡ ನಾಡನ್ನು ಉಳಿಸಿ, ಕನ್ನಡ ಸಿನಿಮಾನ ಉಳಿಸಿ, ಕನ್ನಡಿಗರನ್ನ ಬೆಳೆಸಿ. ನಮಸ್ಕಾರ.